ಬಳ್ಳಾರಿಯ ಗಲಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ 25 ಆರೋಪಿಗಳಿಗೆ ಈಗ ಜಾಮೀನು ಮಂಜೂರಾಗಿದೆ. ಜನಪ್ರತಿನಿಧಿಗಳ ಕೋರ್ಟ್ ಇವರೆಲ್ಲರಿಗೂ ಜಾಮೀನನ್ನ ಮಂಜೂರು ಮಾಡಿ ಆದೇಶವನ್ನ ನೀಡಿದೆ. ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ವಾಗ್ಯುದ್ಧಕ್ಕೆ ಕಾರಣ ಆದಂತಹ ಒಂದು ಘಟನೆ. ಈಗ ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ 25 ಆರೋಪಿಗಳಿಗೆ ಜಾಮೀನನ್ನು ನೀಡಿ ಆದೇಶವನ್ನು ಹೊರಡಿಸಿದೆ. ಗಲಭೆ ಕೇಸಲ್ಲಿ ಮೃತಪಟ್ಟಿದ್ದ ರಾಜಶೇಖರ್ ಬ್ರೂಸ್ಪೇಟೆ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರದಲ್ಲಿ 25 ಆರೋಪಿಗಳು ಇದ್ರು ನ್ಯಾಯಾಂಗ ಬಂಧನದಲ್ಲಿ. ಇವರೆಲ್ಲರಿಗೂ ಕೂಡ ಈಗ ಜಾಮೀನು ಮಂಜೂರಾಗಿದೆ. ಬಿಜೆಪಿ ಕಾರ್ಯಕರ್ತರು ಇದ್ರು, ಕಾಂಗ್ರೆಸ್ನ ಕಾರ್ಯಕರ್ತರು ಇದ್ರು. ಇದರಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡಿ ಪರಪ್ಪನ ಅಗ್ರಹಾರಕ್ಕೆ ಕಳಿಸಿದ್ರು. ಈಗ ಇವರೆಲ್ಲರಿಗೂ ಕೂಡ ಜಾಮೀನು ಮಂಜೂರಾಗಿದೆ. 25 ಆರೋಪಿಗಳಿಗೆ ಜಾಮೀನು ಮಂಜೂರಾಗಿರೋದು. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಅಭಿಷೇಕ್ ಈಗ ಫೋನ್ ಸಂಪರ್ಕದಲ್ಲಿ. ಅಭಿಷೇಕ್, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ ವಿಚಾರವಾಗಿ?
ಈಗಾಗಲೇ ಏನು 25 ಜನ ಏನಿದ್ದಾರೆ ಇವರ ಮೇಲೆ ಇರೋದು ದೊಂಬಿ ಪ್ರಕರಣಕ್ಕೆ, ಅಂದ್ರೆ ದೊಂಬಿ ಸೆಕ್ಷನ್ ಗಳನ್ನ ಹಾಕಿರುವಂತಹ ಒಂದು ಕಾರಣದಿಂದಾಗಿ ಸಹಜವಾಗಿ ಇವರಿಗೆ ಜಾಮೀನು ದೊರಕುತ್ತೆ. ಇನ್ನು ಪ್ರೈಮ್ ಅಕ್ಯೂಸ್ ಅನ್ನುವಂತಹ ರೀತಿಯಲ್ಲಿ ಅಂದ್ರೆ A6 ಏನಿದೆ ಆರೋಪಿ ಏನಿದ್ದಾನೆ ಗುರು ಶರಣ್ ಅನ್ನುವಂತಹ ವ್ಯಕ್ತಿ, ಆತನಿಗೆ ಇನ್ನೂ ಜಾಮೀನು ಕೂಡ ಸಿಗೋದಿಲ್ಲ. ಅಂದ್ರೆ ಸದ್ಯದ ಮಟ್ಟಿಗೆ ಸಿಗೋದು ಬಹುತೇಕ ಡೌಟ್ ಅಂತಾನೆ ಹೇಳ್ಬೋದಾಗಿದೆ. ಇವರ ಅಂದ್ರೆ 25 ಜನ ಏನಿದ್ದಾರೆ ಅವರು ಬ್ಯಾನರ್ ಕಟ್ಟುವಂತಹ ಒಂದು ವಿಚಾರವಾಗಿ ಅವರವರ ನಡುವೆ ಒಂದು ಕಿರಿಕಾಗುತ್ತೆ. ಇಲ್ಲಿ ಗುಂಡಿನ ವಿಚಾರವಾಗಿ ಅಂದ್ರೆ ಕೊಲ್ಲುವಂತಹ ಉದ್ದೇಶ ಕೂಡ ಅವರ ಬಳಿ ಇರೋದಿಲ್ಲ. ಮತ್ತು ಇಲ್ಲಿ ಬರೀ ಒಂದು ಗಲಾಟೆ ನಡೆದಿದೆ. ಅಂದ್ರೆ ಎರಡು ಪಕ್ಷಗಳ ನಡುವೆ, ಪಕ್ಷದ ಕಾರ್ಯಕರ್ತರ ನಡುವೆ ಒಂದು ಜಗಳ ನಡೆದಿರುವಂತಹ ಒಂದು ಕಾರಣದಿಂದಾಗಿ ಈ ಒಂದು ಗಲಾಟೆ ಮತ್ತೆ ದೊಂಬಿ ಆಗಿರುವಂತಹ ಒಂದು ಕಾರಣದಿಂದಾಗಿ ಅವರಿಗೆ ಜಾಮೀನು ಅನ್ನ ಸಿಕ್ಕಿರುವಂತದ್ದು. ಈಗ ಸದ್ಯದ ಮಟ್ಟಿಗೆ ಇವರನ್ನ 6 ಗಂಟೆಯ ಬಳಿಕ, ಅಂದ್ರೆ ಈಗ ಏನಾದ್ರೂ ಜೈಲಿಗೆ ಏನಾದ್ರೂ ಆರ್ಡರ್ ಕಾಪಿ ಹೋದಂತಹ ಸಂದರ್ಭದಲ್ಲಿ 6 ಗಂಟೆಗೆ ಹೆಡ್ ಕೌಂಟ್ ಆಗುತ್ತೆ. ಆ ಹೆಡ್ ಕೌಂಟ್ ಆಗೋಕ್ಕಿಂತ ಮುಂಚೆ ಇವರನ್ನ ರಿಲೀಸ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಹೀಗಾಗಿ ಈ ಒಂದು ಹಿನ್ನೆಲೆಯಲ್ಲಿ ಅಂದ್ರೆ ಕಳೆದ ಬಾರಿಯೇ ಆದೇಶವನ್ನ ಮುಂದೂಡಿಕೆಯನ್ನ ಮಾಡಿತ್ತು, ಅಂದ್ರೆ ಇವರಿಗೆ ಜಾಮೀನನ್ನ ಕೊಡ್ಬೇಕಾ ಬೇಡವಾ ಅನ್ನುವಂತಹ ನಿಟ್ಟಿನಲ್ಲಿ. ಈ ಹಿನ್ನೆಲೆಯಲ್ಲಿ ಅಂದ್ರೆ ಅಂದೇ ಜಾಮೀನು ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು, ಈ ರೀತಿ ನಮಗೆ ಈ ರೀತಿಯಾದಂತಹ ಒಂದು ಜಾಮೀನು ಇದು ಬೇಕು ಅನ್ನುವಂಥದ್ದು. ಮತ್ತೆ ಅವರ ಪಾತ್ರದ ಬಗ್ಗೆ ಈಗಾಗಲೇ ಹಲವು ವಿಚಾರಗಳಂದ್ರೆ ಅವರ ಪರ ವಕೀಲರೇನಿದ್ರೆ ಅವರ ಪಾತ್ರ ಏನು ಅಂದ್ರೆ ಈ ಒಂದು ಘಟನೆಯಲ್ಲಿ ಪ್ರಹಸನದಲ್ಲಿ ಇವರ ಪಾತ್ರ ಏನು ಅನ್ನುವಂತಹ ನಿಟ್ಟಿನಲ್ಲಿ ಅವರಿಗೆ ನ್ಯಾಯಾಲಯಕ್ಕೆ ಒಂದು ಮನವರಿಕೆಯನ್ನು ಮಾಡಿದಂತಹ ಹಿನ್ನೆಲೆ ಈಗ ಅವರಿಗೆ ಜಾಮೀನನ್ನು ಸಿಕ್ಕಿರುವಂತದ್ದು. ಹೀಗಾಗಿ ಷರತ್ತುಬದ್ಧ ಜಾಮೀನಾಗಿರುತ್ತೆ ಇದು. ಯಾವುದೇ ಕಾರಣಕ್ಕೂ ರಾಜ್ಯವನ್ನ ಬಿಟ್ಟು ಹೋಗಬಾರ್ದು ಮತ್ತು ಯಾರ ಮೇಲೆಯೂ ಕೂಡ ಒಂದು ಪ್ರಭಾವವನ್ನು ಬೀರಬಾರ್ದು ಅಂತ ಹೇಳಿ, ಮತ್ತು ಒಂದಷ್ಟು ಶ್ಯೂರಿಟಿಗಳು ಕೂಡ ಇರುತ್ತೆ. ಅಂದ್ರೆ ಇವರಿಗೆ ಯಾರು ಶ್ಯೂರಿಟಿಯನ್ನ ಹಾಕ್ತಾರೆ ಅವರ ಆಧಾರದ ಮೇರೆಗೆ ಇಷ್ಟಿಷ್ಟು ಲಕ್ಷ ಅಂತ ಹೇಳಿ ಬಾಂಡ್ ಪೇಪರ್ನೆಲ್ಲ ಬರೆಸಿ ನಂತರ ಅವರನ್ನ ಬಿಡುಗಡೆ ಮಾಡುವಂತಹ ಒಂದು ಪ್ರಕ್ರಿಯೆಗಳು ಕೂಡ ಮುಂದಿನ ಹಂತದಲ್ಲಿ ನಡೆಯಲಿದೆ. ಈಗ ಸದ್ಯದ ಮಟ್ಟಿಗೆ 25 ಜನಕ್ಕೆ ರಿಲೀಫ್ ಆಗಿದೆ. ಒಬ್ಬನ ವ್ಯಕ್ತಿ ಏನಿದೆ ಅಂದ್ರೆ ಗುರು ಚರಣ್ ಏನಿದ್ದಾನೆ, ಶೂಟ್ ಮಾಡಿದಂತಹ ಪ್ರೈಮ್ ಅಕ್ಯೂಸ್ ಏನಿದ್ದಾನೆ ಆತನು ಕೂಡ ಬಳ್ಳಾರಿಯಿಂದ ಬೆಂಗಳೂರಿಗೆ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಕರೆತಂದಂತಹ ದಿನದಂದೇ ಅರ್ಜಿಯನ್ನ ಹಾಕಿದ್ದ, ಅಂದ್ರೆ ಬೇಲ್ ಅರ್ಜಿಯನ್ನ ಹಾಕಿದ್ದ. ಆದ್ರೆ ಅದರ ಏನು ವಿಚಾರಣೆ ಕೂಡ ಇನ್ನೂ ಮುಂದಿನ ದಿನಗಳಲ್ಲಿ ಆಗ್ಲಿದೆ ಅಂತಾನೆ ಹೇಳ್ಬೋದಾಗಿದೆ. ಹೀಗಾಗಿ ಸದ್ಯ ಈ 25 ಜನರನ್ನ ಬಿಡುಗಡೆ ಮಾಡಿ ನಂತರ ಮುಂದಿನ ಆದೇಶ ಏನಿದೆ, ಅಂದ್ರೆ ಮುಂದಿನ ಅರ್ಜಿಗಳೇನಿದೆ ಅದನ್ನ ವಿಲೇವಾರಿ ಮಾಡುವಂತಹ ಕೆಲಸಗಳನ್ನ ಕೋರ್ಟ್ ಮಾಡಲಿದೆ.
ಓಕೆ,
ಶ್ರೀಪಾದ್,
thank you Abhishek ಮಾಹಿತಿಗಾಗಿ. ಬಳ್ಳಾರಿಯ ಗಲಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ 25 ಆರೋಪಿಗಳಿಗೆ ಈಗ ಜಾಮೀನು ಮಂಜೂರಾಗಿದೆ. ಜನಪ್ರತಿನಿಧಿಗಳ ಕೋರ್ಟ್ ಇವರೆಲ್ಲರಿಗೂ ಜಾಮೀನನ್ನ ಮಂಜೂರು ಮಾಡಿ ಆದೇಶವನ್ನ ನೀಡಿದೆ. ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ವಾಗ್ಯುದ್ಧಕ್ಕೆ ಕಾರಣ ಆದಂತಹ ಒಂದು ಘಟನೆ. ಈಗ ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ 25 ಆರೋಪಿಗಳಿಗೆ ಜಾಮೀನನ್ನು ನೀಡಿ ಆದೇಶವನ್ನು ಹೊರಡಿಸಿದೆ. ಗಲಭೆ ಕೇಸಲ್ಲಿ ಮೃತಪಟ್ಟಿದ್ದ ರಾಜಶೇಖರ್ ಬ್ರೂಸ್ಪೇಟೆ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರದಲ್ಲಿ 25 ಆರೋಪಿಗಳು ಇದ್ರು ನ್ಯಾಯಾಂಗ ಬಂಧನದಲ್ಲಿ. ಇವರೆಲ್ಲರಿಗೂ ಕೂಡ ಈಗ ಜಾಮೀನು ಮಂಜೂರಾಗಿದೆ. ಬಿಜೆಪಿ ಕಾರ್ಯಕರ್ತರು ಇದ್ರು, ಕಾಂಗ್ರೆಸ್ನ ಕಾರ್ಯಕರ್ತರು ಇದ್ರು. ಇದರಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡಿ ಪರಪ್ಪನ ಅಗ್ರಹಾರಕ್ಕೆ ಕಳಿಸಿದ್ರು. ಈಗ ಇವರೆಲ್ಲರಿಗೂ ಕೂಡ ಜಾಮೀನು ಮಂಜೂರಾಗಿದೆ. 25 ಆರೋಪಿಗಳಿಗೆ ಜಾಮೀನು ಮಂಜೂರಾಗಿರೋದು. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಅಭಿಷೇಕ್ ಈಗ ಫೋನ್ ಸಂಪರ್ಕದಲ್ಲಿ. ಅಭಿಷೇಕ್, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ ವಿಚಾರವಾಗಿ?
ಈಗಾಗಲೇ ಏನು 25 ಜನ ಏನಿದ್ದಾರೆ ಇವರ ಮೇಲೆ ಇರೋದು ದೊಂಬಿ ಪ್ರಕರಣಕ್ಕೆ, ಅಂದ್ರೆ ದೊಂಬಿ ಸೆಕ್ಷನ್ ಗಳನ್ನ ಹಾಕಿರುವಂತಹ ಒಂದು ಕಾರಣದಿಂದಾಗಿ ಸಹಜವಾಗಿ ಇವರಿಗೆ ಜಾಮೀನು ದೊರಕುತ್ತೆ. ಇನ್ನು ಪ್ರೈಮ್ ಅಕ್ಯೂಸ್ ಅನ್ನುವಂತಹ ರೀತಿಯಲ್ಲಿ, ಅಂದ್ರೆ A6 ಏನಿದೆ ಆರೋಪಿ ಏನಿದ್ದಾನೆ ಗುರು ಶರಣ್ ಅನ್ನುವಂತಹ ವ್ಯಕ್ತಿ, ಆತನಿಗೆ ಇನ್ನೂ ಜಾಮೀನು ಕೂಡ ಸಿಗೋದಿಲ್ಲ. ಅಂದ್ರೆ ಸದ್ಯದ ಮಟ್ಟಿಗೆ ಸಿಗೋದು ಬಹುತೇಕ ಡೌಟ್ ಅಂತಾನೆ ಹೇಳ್ಬೋದಾಗಿದೆ. ಇವರ ಅಂದ್ರೆ 25 ಜನ ಏನಿದ್ದಾರೆ ಅವರು ಬ್ಯಾನರ್ ಕಟ್ಟುವಂತಹ ಒಂದು ವಿಚಾರವಾಗಿ ಅವರವರ ನಡುವೆ ಒಂದು ಕಿರಿಕಾಗುತ್ತೆ. ಇಲ್ಲಿ ಗುಂಡಿನ ವಿಚಾರವಾಗಿ ಅಂದ್ರೆ ಕೊಲ್ಲುವಂತಹ ಉದ್ದೇಶ ಕೂಡ ಅವರ ಬಳಿ ಇರೋದಿಲ್ಲ. ಮತ್ತು ಇಲ್ಲಿ ಬರೀ ಒಂದು ಗಲಾಟೆ ನಡೆದಿದೆ, ಅಂದ್ರೆ ಎರಡು ಪಕ್ಷಗಳ ನಡುವೆ, ಪಕ್ಷದ ಕಾರ್ಯಕರ್ತರ ನಡುವೆ ಒಂದು ಜಗಳ ನಡೆದಿರುವಂತಹ ಒಂದು ಕಾರಣದಿಂದಾಗಿ ಈ ಒಂದು ಗಲಾಟೆ ಮತ್ತೆ ದೊಂಬಿ ಆಗಿರುವಂತಹ ಒಂದು ಕಾರಣದಿಂದಾಗಿ ಅವರಿಗೆ ಜಾಮೀನು ಅನ್ನ ಸಿಕ್ಕಿರುವಂತದ್ದು. ಈಗ ಸದ್ಯದ ಮಟ್ಟಿಗೆ ಇವರನ್ನ 6 ಗಂಟೆಯ ಬಳಿಕ, ಅಂದ್ರೆ ಈಗ ಏನಾದ್ರೂ ಜೈಲಿಗೆ ಏನಾದ್ರೂ ಆರ್ಡರ್ ಕಾಪಿ ಹೋದಂತಹ ಸಂದರ್ಭದಲ್ಲಿ 6 ಗಂಟೆಗೆ ಹೆಡ್ ಕೌಂಟ್ ಆಗುತ್ತೆ. ಆ ಹೆಡ್ ಕೌಂಟ್ ಆಗೋಕ್ಕಿಂತ ಮುಂಚೆ ಇವರನ್ನ ರಿಲೀಸ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಹೀಗಾಗಿ ಈ ಒಂದು ಹಿನ್ನೆಲೆಯಲ್ಲಿ ಅಂದ್ರೆ ಕಳೆದ ಬಾರಿಯೇ ಆದೇಶವನ್ನ ಮುಂದೂಡಿಕೆಯನ್ನ ಮಾಡಿತ್ತು, ಅಂದ್ರೆ ಇವರಿಗೆ ಜಾಮೀನನ್ನ ಕೊಡ್ಬೇಕಾ ಬೇಡವಾ ಅನ್ನುವಂತಹ ನಿಟ್ಟಿನಲ್ಲಿ. ಈ ಹಿನ್ನೆಲೆಯಲ್ಲಿ ಅಂದ್ರೆ ಅಂದೇ ಜಾಮೀನು ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು, ಈ ರೀತಿ ನಮಗೆ ಈ ರೀತಿಯಾದಂತಹ ಒಂದು ಜಾಮೀನು ಇದು ಬೇಕು ಅನ್ನುವಂಥದ್ದು. ಮತ್ತೆ ಅವರ ಪಾತ್ರದ ಬಗ್ಗೆ ಈಗಾಗಲೇ ಹಲವು ವಿಚಾರಗಳಂದ್ರೆ ಅವರ ಪರ ವಕೀಲರೇನಿದ್ರೆ ಅವರ ಪಾತ್ರ ಏನು ಅಂದ್ರೆ ಈ ಒಂದು ಘಟನೆಯಲ್ಲಿ ಪ್ರಹಸನದಲ್ಲಿ ಇವರ ಪಾತ್ರ ಏನು ಅನ್ನುವಂತಹ ನಿಟ್ಟಿನಲ್ಲಿ ಅವರಿಗೆ ನ್ಯಾಯಾಲಯಕ್ಕೆ ಒಂದು ಮನವರಿಕೆಯನ್ನು ಮಾಡಿದಂತಹ ಹಿನ್ನೆಲೆ ಈಗ ಅವರಿಗೆ ಜಾಮೀನನ್ನು ಸಿಕ್ಕಿರುವಂತದ್ದು. ಹೀಗಾಗಿ ಷರತ್ತುಬದ್ಧ ಜಾಮೀನಾಗಿರುತ್ತೆ ಇದು. ಯಾವುದೇ ಕಾರಣಕ್ಕೂ ರಾಜ್ಯವನ್ನ ಬಿಟ್ಟು ಹೋಗಬಾರ್ದು ಮತ್ತು ಯಾರ ಮೇಲೆಯೂ ಕೂಡ ಒಂದು ಪ್ರಭಾವವನ್ನು ಬೀರಬಾರ್ದು ಅಂತ ಹೇಳಿ, ಮತ್ತು ಒಂದಷ್ಟು ಶ್ಯೂರಿಟಿಗಳು ಕೂಡ ಇರುತ್ತೆ. ಅಂದ್ರೆ ಇವರಿಗೆ ಯಾರು ಶ್ಯೂರಿಟಿಯನ್ನ ಹಾಕ್ತಾರೆ ಅವರ ಆಧಾರದ ಮೇರೆಗೆ ಇಷ್ಟಿಷ್ಟು ಲಕ್ಷ ಅಂತ ಹೇಳಿ ಬಾಂಡ್ ಪೇಪರ್ನೆಲ್ಲ ಬರೆಸಿ ನಂತರ ಅವರನ್ನ ಬಿಡುಗಡೆ ಮಾಡುವಂತಹ ಒಂದು ಪ್ರಕ್ರಿಯೆಗಳು ಕೂಡ ಮುಂದಿನ ಹಂತದಲ್ಲಿ ನಡೆಯಲಿದೆ. ಈಗ ಸದ್ಯದ ಮಟ್ಟಿಗೆ 25 ಜನಕ್ಕೆ ರಿಲೀಫ್ ಆಗಿದೆ. ಒಬ್ಬನ ವ್ಯಕ್ತಿ ಏನಿದೆ ಅಂದ್ರೆ ಗುರು ಚರಣ್ ಏನಿದ್ದಾನೆ, ಶೂಟ್ ಮಾಡಿದಂತಹ ಪ್ರೈಮ್ ಅಕ್ಯೂಸ್ ಏನಿದ್ದಾನೆ, ಆತನು ಕೂಡ ಬಳ್ಳಾರಿಯಿಂದ ಬೆಂಗಳೂರಿಗೆ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಕರೆತಂದಂತಹ ದಿನದಂದೇ ಅರ್ಜಿಯನ್ನ ಹಾಕಿದ್ದ, ಅಂದ್ರೆ ಬೇಲ್ ಅರ್ಜಿಯನ್ನ ಹಾಕಿದ್ದ. ಆದ್ರೆ ಅದರ ಏನು ವಿಚಾರಣೆ ಕೂಡ ಇನ್ನೂ ಮುಂದಿನ ದಿನಗಳಲ್ಲಿ ಆಗ್ಲಿದೆ ಅಂತಾನೆ ಹೇಳ್ಬೋದಾಗಿದೆ. ಹೀಗಾಗಿ ಸದ್ಯ ಈ 25 ಜನರನ್ನ ಬಿಡುಗಡೆ ಮಾಡಿ ನಂತರ ಮುಂದಿನ ಆದೇಶ ಏನಿದೆ ಅಂದ್ರೆ ಮುಂದಿನ ಅರ್ಜಿಗಳೇನಿದೆ ಅದನ್ನ ವಿಲೇವಾರಿ ಮಾಡುವಂತಹ ಕೆಲಸಗಳನ್ನ ಕೋರ್ಟ್ ಮಾಡಲಿದೆ.
ಓಕೆ,
ಶ್ರೀಪಾದ,
thank you Abhishek ಮಾಹಿತಿಗಾಗಿ. ಬಳ್ಳಾರಿಯ ಗಲಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ 25 ಆರೋಪಿಗಳಿಗೆ ಈಗ ಜಾಮೀನು ಮಂಜೂರಾಗಿದೆ. ಜನಪ್ರತಿನಿಧಿಗಳ ಕೋರ್ಟ್ ಇವರೆಲ್ಲರಿಗೂ ಜಾಮೀನನ್ನ ಮಂಜೂರು ಮಾಡಿ ಆದೇಶವನ್ನ ನೀಡಿದೆ. ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ವಾಗ್ಯುದ್ಧಕ್ಕೆ ಕಾರಣ ಆದಂತಹ ಒಂದು ಘಟನೆ. ಈಗ ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ 25 ಆರೋಪಿಗಳಿಗೆ ಜಾಮೀನನ್ನು ನೀಡಿ ಆದೇಶವನ್ನು ಹೊರಡಿಸಿದೆ. ಗಲಭೆ ಕೇಸಲ್ಲಿ ಮೃತಪಟ್ಟಿದ್ದ ರಾಜಶೇಖರ್ ಬ್ರೂಸ್ಪೇಟೆ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರದಲ್ಲಿ 25 ಆರೋಪಿಗಳು ಇದ್ರು ನ್ಯಾಯಾಂಗ ಬಂಧನದಲ್ಲಿ. ಇವರೆಲ್ಲರಿಗೂ ಕೂಡ ಈಗ ಜಾಮೀನು ಮಂಜೂರಾಗಿದೆ. ಬಿಜೆಪಿ ಕಾರ್ಯಕರ್ತರು ಇದ್ರು, ಕಾಂಗ್ರೆಸ್ನ ಕಾರ್ಯಕರ್ತರು ಇದ್ರು. ಇದರಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡಿ ಪರಪ್ಪನ ಅಗ್ರಹಾರಕ್ಕೆ ಕಳಿಸಿದ್ರು. ಈಗ ಇವರೆಲ್ಲರಿಗೂ ಕೂಡ ಜಾಮೀನು ಮಂಜೂರಾಗಿದೆ. 25 ಆರೋಪಿಗಳಿಗೆ ಜಾಮೀನು ಮಂಜೂರಾಗಿರೋದು. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಅಭಿಷೇಕ್ ಈಗ ಫೋನ್ ಸಂಪರ್ಕದಲ್ಲಿ. ಅಭಿಷೇಕ್, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ ವಿಚಾರವಾಗಿ?
ಈಗಾಗಲೇ ಏನು 25 ಜನ ಏನಿದ್ದಾರೆ ಇವರ ಮೇಲೆ ಇರೋದು ದೊಂಬಿ ಪ್ರಕರಣಕ್ಕೆ, ಅಂದ್ರೆ ದೊಂಬಿ ಸೆಕ್ಷನ್ ಗಳನ್ನ ಹಾಕಿರುವಂತಹ ಒಂದು ಕಾರಣದಿಂದಾಗಿ ಸಹಜವಾಗಿ ಇವರಿಗೆ ಜಾಮೀನು ದೊರಕುತ್ತೆ. ಇನ್ನು ಪ್ರೈಮ್ ಅಕ್ಯೂಸ್ ಅನ್ನುವಂತಹ ರೀತಿಯಲ್ಲಿ ಅಂದ್ರೆ A6 ಏನಿದೆ ಆರೋಪಿ ಏನಿದ್ದಾನೆ ಗುರು ಶರಣ್ ಅನ್ನುವಂತಹ ವ್ಯಕ್ತಿ, ಆತನಿಗೆ ಇನ್ನೂ ಜಾಮೀನು ಕೂಡ ಸಿಗೋದಿಲ್ಲ. ಅಂದ್ರೆ ಸದ್ಯದ ಮಟ್ಟಿಗೆ ಸಿಗೋದು ಬಹುತೇಕ ಡೌಟ್ ಅಂತಾನೆ ಹೇಳ್ಬೋದಾಗಿದೆ. ಇವರ ಅಂದ್ರೆ 25 ಜನ ಏನಿದ್ದಾರೆ ಅವರು ಬ್ಯಾನರ್ ಕಟ್ಟುವಂತಹ ಒಂದು ವಿಚಾರವಾಗಿ ಅವರವರ ನಡುವೆ ಒಂದು ಕಿರಿಕಾಗುತ್ತೆ. ಇಲ್ಲಿ ಗುಂಡಿನ ವಿಚಾರವಾಗಿ ಅಂದ್ರೆ ಕೊಲ್ಲುವಂತಹ ಉದ್ದೇಶ ಕೂಡ ಅವರ ಬಳಿ ಇರೋದಿಲ್ಲ. ಮತ್ತು ಇಲ್ಲಿ ಬರೀ ಒಂದು ಗಲಾಟೆ ನಡೆದಿದೆ. ಅಂದ್ರೆ ಎರಡು ಪಕ್ಷಗಳ ನಡುವೆ, ಪಕ್ಷದ ಕಾರ್ಯಕರ್ತರ ನಡುವೆ ಒಂದು ಜಗಳ ನಡೆದಿರುವಂತಹ ಒಂದು ಕಾರಣದಿಂದಾಗಿ ಈ ಒಂದು ಗಲಾಟೆ ಮತ್ತೆ ದೊಂಬಿ ಆಗಿರುವಂತಹ ಒಂದು ಕಾರಣದಿಂದಾಗಿ ಅವರಿಗೆ ಜಾಮೀನು ಸಿಕ್ಕಿರುವಂತದ್ದು. ಈಗ ಸದ್ಯದ ಮಟ್ಟಿಗೆ ಇವರನ್ನ 6 ಗಂಟೆಯ ಬಳಿಕ, ಅಂದ್ರೆ ಈಗ ಏನಾದ್ರೂ ಜೈಲಿಗೆ ಏನಾದ್ರೂ ಆರ್ಡರ್ ಕಾಪಿ ಹೋದಂತಹ ಸಂದರ್ಭದಲ್ಲಿ 6 ಗಂಟೆಗೆ ಹೆಡ್ ಕೌಂಟ್ ಆಗುತ್ತೆ. ಆ ಹೆಡ್ ಕೌಂಟ್ ಆಗೋಕ್ಕಿಂತ ಮುಂಚೆ ಇವರನ್ನ ರಿಲೀಸ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಹೀಗಾಗಿ ಈ ಒಂದು ಹಿನ್ನೆಲೆಯಲ್ಲಿ ಅಂದ್ರೆ ಕಳೆದ ಬಾರಿಯೇ ಆದೇಶವನ್ನ ಮುಂದೂಡಿಕೆಯನ್ನ ಮಾಡಿತ್ತು. ಅಂದ್ರೆ ಇವರಿಗೆ ಜಾಮೀನನ್ನ ಕೊಡ್ಬೇಕಾ ಬೇಡವಾ ಅನ್ನುವಂತಹ ನಿಟ್ಟಿನಲ್ಲಿ. ಈ ಹಿನ್ನೆಲೆಯಲ್ಲಿ ಅಂದ್ರೆ ಅಂದೇ ಜಾಮೀನು ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು, ಈ ರೀತಿ ನಮಗೆ ಈ ರೀತಿಯಾದಂತಹ ಒಂದು ಜಾಮೀನು ಇದು ಬೇಕು ಅನ್ನುವಂಥದ್ದು. ಮತ್ತೆ ಅವರ ಪಾತ್ರದ ಬಗ್ಗೆ ಈಗಾಗಲೇ ಹಲವು ವಿಚಾರಗಳಂದ್ರೆ ಅವರ ಪರ ವಕೀಲರೇನಿದ್ರೆ ಅವರ ಪಾತ್ರ ಏನು ಅಂದ್ರೆ ಈ ಒಂದು ಘಟನೆಯಲ್ಲಿ ಪ್ರಹಸನದಲ್ಲಿ ಇವರ ಪಾತ್ರ ಏನು ಅನ್ನುವಂತಹ ನಿಟ್ಟಿನಲ್ಲಿ ಅವರಿಗೆ ನ್ಯಾಯಾಲಯಕ್ಕೆ ಒಂದು ಮನವರಿಕೆಯನ್ನು ಮಾಡಿದಂತಹ ಹಿನ್ನೆಲೆ ಈಗ ಅವರಿಗೆ ಜಾಮೀನನ್ನು ಸಿಕ್ಕಿರುವಂತದ್ದು. ಹೀಗಾಗಿ ಷರತ್ತುಬದ್ಧ ಜಾಮೀನಾಗಿರುತ್ತೆ ಇದು. ಯಾವುದೇ ಕಾರಣಕ್ಕೂ ರಾಜ್ಯವನ್ನ ಬಿಟ್ಟು ಹೋಗಬಾರ್ದು ಮತ್ತು ಯಾರ ಮೇಲೆಯೂ ಕೂಡ ಒಂದು ಪ್ರಭಾವವನ್ನು ಬೀರಬಾರ್ದು ಅಂತ ಹೇಳಿ, ಮತ್ತು ಒಂದಷ್ಟು ಶ್ಯೂರಿಟಿಗಳು ಕೂಡ ಇರುತ್ತೆ. ಅಂದ್ರೆ ಇವರಿಗೆ ಯಾರು ಶ್ಯೂರಿಟಿಯನ್ನ ಹಾಕ್ತಾರೆ ಅವರ ಆಧಾರದ ಮೇರೆಗೆ ಇಷ್ಟಿಷ್ಟು ಲಕ್ಷ ಅಂತ ಹೇಳಿ ಬಾಂಡ್ ಪೇಪರ್ನೆಲ್ಲ ಬರೆಸಿ ನಂತರ ಅವರನ್ನ ಬಿಡುಗಡೆ ಮಾಡುವಂತಹ ಒಂದು ಪ್ರಕ್ರಿಯೆಗಳು ಕೂಡ ಮುಂದಿನ ಹಂತದಲ್ಲಿ ನಡೆಯಲಿದೆ. ಈಗ ಸದ್ಯದ ಮಟ್ಟಿಗೆ 25 ಜನಕ್ಕೆ ರಿಲೀಫ್ ಆಗಿದೆ. ಒಬ್ಬನ ವ್ಯಕ್ತಿ ಏನಿದೆ ಅಂದ್ರೆ Gurcharan ಏನಿದ್ದಾನೆ, ಶೂಟ್ ಮಾಡಿದಂತಹ ಪ್ರೈಮ್ ಅಕ್ಯೂಸ್ ಏನಿದ್ದಾನೆ ಆತನು ಕೂಡ ಬಳ್ಳಾರಿಯಿಂದ ಬೆಂಗಳೂರಿಗೆ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಕರೆತಂದಂತಹ ದಿನದಂದೇ ಅರ್ಜಿಯನ್ನ ಹಾಕಿದ್ದ, ಅಂದ್ರೆ ಬೇಲ್ ಅರ್ಜಿಯನ್ನ ಹಾಕಿದ್ದ. ಆದ್ರೆ ಅದರ ಏನು ವಿಚಾರಣೆ ಕೂಡ ಇನ್ನೂ ಮುಂದಿನ ದಿನಗಳಲ್ಲಿ ಆಗ್ಲಿದೆ ಅಂತಾನೆ ಹೇಳ್ಬೋದಾಗಿದೆ. ಹೀಗಾಗಿ ಸದ್ಯ ಈ 25 ಜನರನ್ನ ಬಿಡುಗಡೆ ಮಾಡಿ ನಂತರ ಮುಂದಿನ ಆದೇಶ ಏನಿದೆ ಅಂದ್ರೆ ಮುಂದಿನ ಅರ್ಜಿಗಳೇನಿದೆ ಅದನ್ನ ವಿಲೇವಾರಿ ಮಾಡುವಂತಹ ಕೆಲಸಗಳನ್ನ ಕೋರ್ಟ್ ಮಾಡಲಿದೆ.
ಓಕೆ,
ಶ್ರೀಪಾದ.
Thank you Abhishek ಮಾಹಿತಿಗಾಗಿ.